ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಷನ ದೇವರೇ ತುಂಬಿಸಿ ಶಕ್ತಿಯನು, ಎಲಿಯನ ದೇವರೇ ಸುರಿಸಿರಿ ಅಗ್ನಿಯನು, ಎಲಿಷನ ದೇವರೇ ತುಂಬಿಸಿ ಶಕ್ತಿಯನು, ದಾನಿಯೇಲನ ದೇವರೇ ತುಂಬಿಸು ಶಕ್ತಿಯನು, ದಾನಿಯೇಲನ ದೇವರೇ ಎಬ್ಬಿಸು ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಜೀವ ನೀಡುವ ಆತ್ಮರೇ ನವ ಜೀವನ ನೀಡುವ ಆತ್ಮರೇ, ಜ್ವಾಲಾಗ್ನಿಯಂತೆ ಶಕ್ತಿಯಂತೆ ನನ್ನನ್ನು ಅಭಿಷೇಕಿಸು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರವಾದಿ ಜೆಕಾರ್ಯನ ಗ್ರಂಥ 12ನೇ ಅಧ್ಯಾಯ ವಚನ 10. ಅನುದಿನದ ಆಹಾರಕ್ಕಾಗಿ ಪ್ರಾರ್ಥನೆ ಮಾಡಿ ಎಂದು ಯೇಸು ಹೇಳಿಕೊಟ್ರಲ್ವಾ? ಸೊ ಈಗ ನಾವು ಅನುದಿನ ದೇವರು ನಮಗೆ ಕೊಡುವ ಈ ವಾಕ್ಯವನ್ನ ಧ್ಯಾನಿಸುವಾಗ, ಈ ವಾಕ್ಯವನ್ನ ನನ್ನಲ್ಲಿ ಕಾರ್ಯ ಮಾಡಲಿ ಎಂದು ಸ್ವೀಕರಿಸಿಕೊಂಡಾಗ ಆ ವಾಕ್ಯದ ಅಭಿಷೇಕ, ಆ ವಾಕ್ಯದ ಶಕ್ತಿ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಈ ದಿನ ನಮಗೆ ಕೊಡುವ ವಚನ ನಮ್ಮಲ್ಲಿ ಅಭಿಷೇಕವಾಗಿ ಮತ್ತೊಮ್ಮೆ ಪ್ರಜ್ವಲಿಸುವಂತೆ, ಅಭಿಷೇಕವನ್ನ ನವೀಕರಿಸುವಂತೆ ಮಾಡುತ್ತದೆ. ಆದ್ದರಿಂದ ಪ್ರತಿದಿನ ಜೀವಸ್ವರವನ್ನ ತಪ್ಪದೆ ನೋಡಿ. ಕಾರಣ ಆಯಾ ದಿನಕ್ಕೆ ಬೇಕಾದ ಆಹಾರ ಅನ್ನುವ ರೀತಿಯಲ್ಲಿ ಆ ದಿನಕ್ಕೆ ಬೇಕಾದ ಒಂದು ಅಭಿಷೇಕ ನಮಗೆ ದೇವರು ರಿಲೀಸ್ ಮಾಡುವಾಗ ಅದನ್ನ ಪಡೆದುಕೊಳ್ಳಲು ನಾವು ಸಿದ್ಧರಿರಬೇಕು. ದಾಹವುಳ್ಳವನು ಯಥೇಚ್ಛವಾಗಿ ಪಡೆದುಕೊಳ್ಳುತ್ತಾನೆ ಎಂಬಂತೆ ಈ ಮುಂಜಾನೆಯ ಜೀವಸ್ವರಕ್ಕಾಗಿ, ಈ ಮುಂಜಾನೆಯ ಮನ್ನಾ, ಈ ದೇವರ ವಾಕ್ಯಕ್ಕಾಗಿ ನಾವು ದಾಹದಿಂದ ಕಾದು ನಿಂತಿರುವಾಗ ಆ ದಿನದ ಆ ವಾಕ್ಯದ ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. Praise the Lord, hallelujah.
ಯಾಕಂದ್ರೆ ಕೆಲವರು ಒಂದು ದಿನ ಸ್ವಲ್ಪ jeevaswara ಪೋಸ್ಟ್ ಮಾಡೋದು ಲೇಟ್ ಆದ್ರೂ ಸಹ ಅಕ್ಕ ಇನ್ನೂ ಬಂದಿಲ್ಲ, ವಾಕ್ಯ ಇನ್ನೂ ಬಂದಿಲ್ಲ ಅಂತ ದಾಹದಿಂದ ಕೇಳುವಾಗ ನನಗೂ ಬಹಳ ಸಂತೋಷವಾಗುತ್ತದೆ. ದೇವರೇ, ಯಾವುದೇ ಕಾರಣಕ್ಕೂ ಯಾವ ಅಡೆತಡೆಗಳಿಲ್ಲದೆ ಈ jeevaswara ಪ್ರಸಾರವಾಗಬೇಕು. ಅದಕ್ಕಾಗಿ ಈ ಜೀವಸ್ವರವನ್ನು ವೀಕ್ಷಿಸುವ ನೀವೆಲ್ಲರೂ ಈ ಜೀವಸ್ವರದ ಸಂರಕ್ಷಣೆ ಅಭಿಷೇಕಕ್ಕಾಗಿ ನಮಗಾಗಿ ಪ್ರಾರ್ಥನೆ ಮಾಡಬೇಕೆಂದು ಸಹ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. Praise the Lord, hallelujah. ಜೆಕರ್ಯ ಪ್ರವಾದ ಗ್ರಂಥ 12ನೇ ಅಧ್ಯಾಯ ವಚನ 10. ದಾವೀದನ ವಂಶಜರಲ್ಲೂ ಜೆರುಸಲೇಮಿನ ನಿವಾಸಿಗಳ ಮನದಲ್ಲೂ ಕರುಣಿಸುವ ಹಾಗೂ ಪ್ರಾರ್ಥಿಸುವ ಮನೋಭಾವವನ್ನು ಸುರಿಸುವೆನು. ಈ ಸುರಿಸುವೆನು ಎಂದು ಎಲ್ಲೆಲ್ಲಿ ಬರುತ್ತೆ, ಅದು ಸ್ವರ್ಗದಿಂದ ಸುರಿಸಲ್ಪಡುವ ಒಂದು ಅಭಿಷೇಕ. ನಾನು ನನ್ನ ಆತ್ಮರನ್ನು ನಿಮ್ಮ ಮೇಲೆ ಸುರಿಸುವೆನು. ನಮ್ಮೊಳಗೆ ಈಗಾಗಲೇ ಪರಿಶುದ್ಧಾತ್ಮರು ಇದ್ದಾರೆ, ಆದರೆ ಆ ಪವಿತ್ರಾತ್ಮರ ಶಕ್ತಿ ಇನ್ನೂ ಹೆಚ್ಚಾಗುವಂತೆ, ಅಭಿಷೇಕ ನವೀಕರಿಸಲ್ಪಡುವಂತೆ, ಪ್ರಜ್ವಲಿಸುವಂತೆ ಪದೇ ಪದೇ ನಾವು ಮೇಲಿನ ಒಂದು ಅಭಿಷೇಕಕ್ಕಾಗಿ ಹಾತೊರೆಯಬೇಕು. ಈಗ ಭೂಮಿಯಲ್ಲಿ ನೀರು ಆವೃತಗೊಂಡಿದೆ. ಭೂಮಿಯ ಮೂರನೇ ಒಂದು ಭಾಗ, ಭೂಲೋಕದ ಮೂರನೇ ಒಂದು ಭಾಗ ನೀರಿನಿಂದ ತುಂಬಿದೆ. ಒಂದು ಭಾಗ ಮಾತ್ರ ಭೂಮಿ. ಆದರೂ ಸಹ ಭೂಮಿ ತನ್ನಲ್ಲಿ ಇಷ್ಟು ನೀರಿದ್ದರೂ ಸಹ ಸ್ವರ್ಗದಿಂದ ಆಕಾಶದಿಂದ ಇಳಿದು ಬರುವ ಮಳೆಯ ನೀರಿಗಾಗಿ ಕಾದು ನಿಂತಿರುತ್ತದೆ, ಹೌದಲ್ವಾ? ಸೊ ಅದೇ ರೀತಿಯಲ್ಲಿ ನಮ್ಮೊಳಗೆ ಪವಿತ್ರಾತ್ಮರಿದ್ದರು, ಪವಿತ್ರಾತ್ಮರ ಅಭಿಷೇಕವನ್ನ ಪಡೆದುಕೊಂಡಿದ್ದರು ಸಹ ಆ ಸ್ವರ್ಗದಿಂದ ಸುರಿಸಲ್ಪಡುವ ನಮ್ಮ ಅಭಿಷೇಕವನ್ನ ಉಜ್ಜೀವನಗೊಳಿಸುವ, ಇನ್ನು ಮತ್ತಷ್ಟು ಬಲಪಡಿಸುವ, ಮತ್ತಷ್ಟು ಚೈತನ್ಯಗೊಳಿಸುವ ಆ ಸ್ವರ್ಗದಿಂದ ಸುರಿಸಲ್ಪಡುವ ಅಭಿಷೇಕಕ್ಕಾಗಿ ಪ್ರತಿ ದಿನ ಈ ಅಭಿಷೇಕ ಅನ್ನೋದು ಅಟ್ ಎ ಟೈಮ್ ಸಿಗೋ ಪ್ರಾಸೆಸ್ ಅಲ್ಲ. ಅಟ್ ಎ ಟೈಮ್ ಒಂದು ಸಲ ನಮಗೆ ಸಿಕ್ಕಿದ ಅಭಿಷೇಕವನ್ನ ಪ್ರತಿದಿನ ನವೀಕರಿಸಿಕೊಳ್ಳುವ ಪ್ರಾಸೆಸ್ ಇರುತ್ತೆ. ಆದ ಕಾರಣ ಇಲ್ಲಿ ದೇವರ ವಾಕ್ಯ ಹೇಳುತ್ತೆ, ದಾವೀದನ ವಂಶಜರಲ್ಲಿ ಜೆರುಸಲೇಮಿನ ನಿವಾಸಿಗಳ ಮನದಲ್ಲಿ ಕರುಣಿಸುವ ಹಾಗೂ ಪ್ರಾರ್ಥಿಸುವ ಮನೋಭಾವವನ್ನ ಸುರಿಸುವೆನು. ನಾನು ನನ್ನ ಜನರ ಮೇಲೆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರನ್ನ ಸುರಿಸುವೆನು. ಇವತ್ತು ಪವಿತ್ರಾತ್ಮರ ಅಭಿಷೇಕದಲ್ಲಿ ಅನೇಕ ಹಂತಗಳಿದೆ. ಪವಿತ್ರಾತ್ಮರ ಅಭಿಷೇಕ ವಿಭಿನ್ನವಾಗಿರುತ್ತೆ ಪ್ರತಿಯೊಬ್ಬರಲ್ಲಿ. ಯಾರು ಯಾರು ಯಾವುದಕ್ಕಾಗಿ ದಾಹಗೊಂಡಿರುತ್ತಾರೋ, ಯಾವ ಅಭಿಷೇಕ ಅವರ ಮೇಲೆ ಸುರಿಸಲ್ಪಟ್ಟಿರುತ್ತದೋ ಆ ಅಭಿಷೇಕವನ್ನ ಗುರುತಿಸಿ ಅವರು ಅದರಲ್ಲಿ ಕಾರ್ಯತತ್ಪರರಾಗಬೇಕು. ಈ ವಚನದಲ್ಲಿ ನಾವು ನೋಡುತ್ತೇವೆ, ನನ್ನ ಜೆರುಸಲೇಮಿನ ನಿವಾಸಿಗಳಲ್ಲಿ ಅವರ ಹೃದಯದಲ್ಲಿ ಕರುಣೆ ಅಂದರೆ ಅನುಕಂಪ, ಕನಿಕರ ತುಂಬಿದ ಹೃದಯವುಳ್ಳವರಾಗಿ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ಅಭಿಷೇಕಿಸುವೆನು. ಈ ಒಂದು ಅಭಿಷೇಕಕ್ಕಾಗಿ ಈ ದಿನ ನಾವೆಲ್ಲರೂ ಪ್ರಾರ್ಥಿಸೋಣ. ನಾವೆಲ್ಲರೂ ಈಗಾಗಲೇ ಪ್ರಾರ್ಥನೆ ಮಾಡುವ ವ್ಯಕ್ತಿಗಳಾಗಿದ್ದೇವೆ ನಿಜ, ಆದರೆ ನಮ್ಮ ಪ್ರಾರ್ಥನಾ ಜೀವನ ಹೇಗಿದೆ ಎಂಬುದನ್ನ ಮತ್ತೊಮ್ಮೆ ಪರಿಶೋಧಿಸಿ ನೋಡೋಣ. ಪ್ರಾರ್ಥನಾ ಜೀವನ ನೀನು ತಣ್ಣಗೂ ಇಲ್ಲ ಬೆಚ್ಚಗೂ ಇಲ್ಲ. ನೀನು ತಣ್ಣಗಾಗಲಿ ಬಿಸಿಯಾಗಲಿ ಇದ್ದಿದ್ದರೆ ಚೆನ್ನಾಗಿರ್ತಾ ಇತ್ತು. ನೀನು ತಣ್ಣಗೂ ಇಲ್ಲ ಬೆಚ್ಚಗೂ ಇಲ್ಲದಿರುವ ಕಾರಣ ನನ್ನ ಬಾಯಿಯಿಂದ ಉಗುಳಿ ಬಿಡುತ್ತೇನೆ ಎಂದು ಪ್ರಕಟಣ 3:16 ನಾವು ನೋಡುತ್ತೇವೆ. ಹಾಗಾದ್ರೆ ನಮ್ಮ ಪ್ರಾರ್ಥನಾ ಜೀವನ ಹೇಗಿದೆ? ನಮ್ಮ ಪ್ರಾರ್ಥನಾ ಜೀವನ ಬೆಂಕಿಯಿಂದ ತುಂಬಿದ್ಯಾ? ಅದು ಬಿಸಿಯಾಗಿದೆಯಾ? ಅದು ತಣ್ಣಗಾಗಿ ಹೋಗಿದೆಯಾ? ಅಥವಾ ಪ್ರಾರ್ಥನಾ ಜೀವನ ದಿನೇ ದಿನಕ್ಕೆ ಹೆಚ್ಚಾಗ್ತಾ ಇದೆಯಾ? ಪ್ರಾರ್ಥನೆ ಮಾಡುವುದರಲ್ಲಿ ನಾವು ಸೋತು ಹೋಗಿದ್ದೇವಾ? ಮೊದಲಿನ ರೀತಿ ಕೈ ಎತ್ತಿ ಸ್ತುತಿಸಿ ಪ್ರಾರ್ಥನೆ ಮಾಡಲು ಶರೀರದಲ್ಲಿ ಬಲ ಸಾಲದೆ ಹೋಗಿರಬಹುದು. ಮೊದಲು ಎಷ್ಟೋ ಗಂಟೆಗಳ ಕಾಲ ಮೊಣಕಾಲಿನಲ್ಲಿ ನಿಂತು ಪ್ರಾರ್ಥನೆ ಮಾಡುವ ಅಭಿಷೇಕ ನಮ್ಮಲ್ಲಿದ್ದು, ಇತ್ತೀಚಿನ ದಿನಗಳಲ್ಲಿ ಆ ಮೊಣಕಾಲಿನ ಮಂಡಿಯೂರಿ ಪ್ರಾರ್ಥನೆ ಮಾಡುವ ಶಕ್ತಿ ಕುಗ್ಗಿ ಹೋಗಿರಬಹುದು. ಸ್ವರವೆತ್ತಿ ಶಕ್ತಿಯುತವಾಗಿ ದೇವರನ್ನ ಸ್ತುತಿಸುವ ಕೃಪೆ ಇದ್ದಿರಬಹುದು. ಆ ಅಭಿಷೇಕ ಈಗ ಸ್ವಲ್ಪ ತಣ್ಣಗಾಗಿ ಹೋಗಿದೆಯಾ? ಮೊದಲು ದೇವರ ವಾಕ್ಯ ಹೆಚ್ಚಾಗಿ ಓದ್ತಾ ಇದ್ದೆವು, ಈಗ ದೇವರ ವಾಕ್ಯ ಓದೋದಕ್ಕೆ ಸಮಯ ಇಲ್ಲ ಎಂದು ನಮ್ಮ ಪ್ರಾರ್ಥನಾ ಸಮಯವನ್ನು ಬೇರೆ ವಸ್ತುಗಳು, ವಿಷಯಗಳು ಆಕ್ರಮಣ ಮಾಡಿಕೊಂಡಿದೆಯಾ ಎಂದು ನಮ್ಮನ್ನೇ ನಾವು ಪರಿಶೋಧನೆ ಮಾಡಬೇಕು. ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ಯಾರ ಮೇಲೆ ಇರುತ್ತಾರೋ ಅವರು ಪವಿತ್ರ ಆತ್ಮ ಭರಿತರಾಗಿ ದೇವರ ಚಿತ್ತದಲ್ಲಿ ಜನಾಂಗಕ್ಕಾಗಿ, ರಾಷ್ಟ್ರಗಳಿಗಾಗಿ ಪ್ರಾರ್ಥನೆ ಮಾಡುವ ಕೃಪೆಯನ್ನ ಹೊಂದಿಕೊಂಡಿರುತ್ತಾರೆ. ಈ ಪ್ರಾರ್ಥನಾ ಚೈತನ್ಯವುಳ್ಳ ಅಭಿಷೇಕ ಬಹಳ ಬಹಳ ಮುಖ್ಯ. ಪ್ರತಿಯೊಬ್ಬ ದೇವಸೇವಕರಿಗೆ, ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಯ ಜೀವನ ಬೇರೂರಿ ದೃಢವಾಗಿ ನಿಲ್ಲಲು ಪ್ರಾರ್ಥನೆ ಎಂಬ ಅಡಿಪಾಯ, ಪ್ರಾರ್ಥನೆ ಎಂಬ ಫೌಂಡೇಶನ್ ಗಟ್ಟಿಯಾಗಿರಬೇಕು. ಇಂದು ನಮ್ಮ ಪ್ರಾರ್ಥನಾ ಜೀವನವನ್ನ ನವೀಕರಿಸೋಣ ಪ್ರಿಯ ಸಹೋದರ ಸಹೋದರಿಯರೇ. ಪ್ರಭು ಯೇಸು ಹೇಳಿದರು, ಪ್ರಲೋಭನೆಗೆ ಶೋಧನೆಗೆ ಗುರಿಯಾಗದೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ. ಆತ್ಮಕ್ಕೇನೋ ಆಸಕ್ತಿ ಇದೆ, ಆದ್ರೆ ಶರೀರಕ್ಕೆ ಬಲ ಸಾಲದು ಎಂಬಂತೆ ಇವತ್ತು ಆತ್ಮ ಪ್ರಾರ್ಥನೆ ಮಾಡಬೇಕು ಎಂಬ ಮನಸ್ಸಿದ್ದರೂ ಶರೀರ ನಾನಾ ವಿಧವಾದ ಕೆಲಸ ಕಾರ್ಯಗಳಲ್ಲಿ ಕಳೆದು ಹೋಗುತ್ತಿದ್ದೇವಾ? ದೇವರ ಪ್ರಸನ್ನತೆಯನ್ನ ನಾವು ಕಮ್ಮಿ ಮಾಡಿಕೊಂಡಿದ್ದೇವಾ? ದೇವರೊಟ್ಟಿಗೆ ಸತ್ಸಂಬಂಧ ಕಮ್ಮಿಯಾಗಿ ಹೋಗಿದ್ಯಾ? ಇದೆಲ್ಲವನ್ನ ವಿವೇಚನೆ ಮಾಡಿ ನಾವು ನವೀಕರಿಸಲ್ಪಡಬೇಕಾದಂತ ಸಮಯ. ಅದಕ್ಕಾಗಿ ಈ ದಿನ ದೇವರು ನಮಗೆ ಕೊಟ್ಟಿರುವ jeevaswara, ಮಗನೇ ಮಗಳೇ, ನಿನ್ನ ಪ್ರಾರ್ಥನಾ ಜೀವನದಲ್ಲಿ ಮತ್ತೊಂದು ಅಭಿಷೇಕವನ್ನ ನಾನು ಸುರಿಸುತ್ತೇನೆ. ಮುಂಗಾರು ಮತ್ತು ಹಿಂಗಾರು ಮಳೆಗಾಗಿ ಪ್ರಾರ್ಥಿಸಿರಿ, ದೇವರು ಸಕಾಲದಲ್ಲಿ ಅದನ್ನ ಅನುಗ್ರಹಿಸುವರು. ಮುಂಗಾರು ಮಳೆ ಬಿತ್ತನೆ ಮಾಡುವುದಕ್ಕಿಂತ ಮೊದಲು ಬಂದಂತ ಮಳೆ, ಹೌದಲ್ವಾ? ಪ್ರಾರಂಭ ಅಭಿಷೇಕ ಪಡೆದುಕೊಂಡ ಪ್ರಾರಂಭದ ದಿನಗಳಲ್ಲಿ ಪ್ರಾರ್ಥನೆ ಅಂದರೆ ನಮಗಿದ್ದ ದಾಹ, ಒಂದು ಉತ್ಸಾಹ, ಒಂದು ಚೈತನ್ಯ, ಒಂದು ಆಸೆ ಎಷ್ಟರ ಮಟ್ಟಿಗಿತ್ತು. ಆದರೆ ಅದು ಕಾಲಕ್ರಮೇಣ ಕಮ್ಮಿಯಾಗಿ ಹೋಗಿದ್ದರೆ ಈಗ ಹಿಂಗಾರು ಮಳೆಗಾಗಿ ಪ್ರಾರ್ಥನೆ ಮಾಡಬೇಕು. ಮೊದಲಿದ್ದಕ್ಕಿಂತಲೂ ಎರಡು ಪಟ್ಟು ಅಭಿಷೇಕದಲ್ಲಿ ಪ್ರಾರ್ಥನೆ ಮಾಡುವಂತೆ ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಗಾಗಿ ನಾವು ಪ್ರಾರ್ಥಿಸೋಣ. ಪ್ರಭು ಯೇಸು ಈ ಲೋಕದಲ್ಲಿ ಜೀವಿಸುತ್ತಿದ್ದಾಗ ಹಗಲಿನ ಹೊತ್ತು ಅವರು ಏನೇ ಅದ್ಭುತ ಕಾರ್ಯ ಮಾಡಬೇಕೆಂದರೂ ಸಹ ಮೊದಲು ಅವರು ಮಾಡುತ್ತಿದ್ದ ಕಾರ್ಯ ಪ್ರಾರ್ಥನೆ ಅಲ್ವಾ? ರಾತ್ರಿ ಇಡೀ ಉಚ್ಚ ಸ್ವರದಿಂದ ಕಣ್ಣೀರಿಡುತ್ತಾ ದೇವರೊಟ್ಟಿಗೆ ಪ್ರಾರ್ಥಿಸುತ್ತಿದ್ದರು. ಸತ್ತು ಪುನರುತ್ಥಾನರಾಗಿ ಸ್ವರ್ಗದಲ್ಲಿ ಸರ್ವೇಶ್ವರ ಬಲಪಾರ್ಶ್ವದಲ್ಲಿ ಆಸೀನರಾಗಿದ್ದು ಪ್ರಭು ಯೇಸು ಈಗಲೂ ನಮ್ಮ ಪರವಾಗಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ. ಸೊ ಯೇಸುವಿನ ಅನುಯಾಯಿಗಳಾದ ನಾವು ಪ್ರಾರ್ಥನಾ ಜೀವನವನ್ನು ಕ್ರಮಪಡಿಸೋಣ. ದಿನಕ್ಕೆ 1 ಗಂಟೆಯಾದರೂ ನನ್ನೊಡನೆ ಎಚ್ಚರವಾಗಿದ್ದು ಪ್ರಾರ್ಥಿಸಲಾರಿರಾ? ಆ ಪ್ರಾರ್ಥನೆ ಮೂಲಕ ನಾವು ಸೈತಾನನ ಶಕ್ತಿಗಳನ್ನ ಜಯಿಸುತ್ತೇವೆ. ಪ್ರಾರ್ಥನೆ ಮೂಲಕ ತಡೆಗಳು ಮುರಿಯಲ್ಪಡುತ್ತದೆ. ಪ್ರಾರ್ಥನೆ ಮೂಲಕ ದೇವದೂತರು ನಮ್ಮ ಪರವಾಗಿ ಕಾರ್ಯ ಮಾಡಿ ನಮಗೆ ಸದುತ್ತರವನ್ನ ತಂದು ಕೊಡುತ್ತಾರೆ. ಪ್ರಾರ್ಥನೆ ಇಲ್ಲದ ಜೀವನ ಅದು ಬರಡಾದ ಜೀವನವಾಗಿ ಮಾರ್ಪಾಡಾಗುತ್ತದೆ. ಆದ ಕಾರಣ ಈ ಮುಂಜಾನೆ ವೇಳೆ ದಾವೀದರಸ ಹೇಳ್ತಾನೆ, ಉದಯದಲ್ಲೇ ಎದ್ದು, ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ನಾನು ನಿನ್ನ ಪ್ರಸನ್ನತೆಯಲ್ಲಿ ಬಂದು ನಿಲ್ಲುತ್ತೇನೆ ಎಂಬುದಾಗಿ. ಒಂದು ಬಾಯಾರಿದ ಜಿಂಕೆ ನೀರಿಗಾಗಿ ಹಾತೊರೆಯುವಂತೆ ನನ್ನ ಮನಸ್ಸು, ನನ್ನ ಶರೀರ ನಿನ್ನ ಪ್ರಸನ್ನತೆಗಾಗಿ ಹಂಬಲಿಸುತ್ತಿದೆ. ಇವತ್ತು ಪ್ರಾರ್ಥನೆಯ ಮೂಲಕ ನಾವು ದೇವರೊಟ್ಟಿಗೆ ಸತ್ಸಂಬಂಧವನ್ನ ಪಡೆದುಕೊಳ್ಳುತ್ತೇವೆ. ಪ್ರಭು ಯೇಸು ರಾತ್ರಿ ಇಡೀ ದೇವರೊಟ್ಟಿಗೆ ಪ್ರಾರ್ಥನೆ ಮಾಡ್ತಾ ಇದ್ದ ಕಾರಣ ಹಗಲಿನಲ್ಲಿ ಅವರು ಹೋದ ಎಲ್ಲ ಕಾರ್ಯಗಳು ಸಫಲವಾಗುತ್ತಿದ್ದವು. ಕ್ರೈಸ್ತರ ಶ್ರೇಷ್ಠ ಆಯುಧ, ನಮ್ಮ ಜೀವನದ ಶ್ರೇಷ್ಠ ಗುರಿ ಪ್ರಾರ್ಥನೆಯೇ ಆಗಿದೆ. ನಶಿಸಿ ಹೋಗುವ ಆತ್ಮಗಳಿಗಾಗಿ ಬಿದ್ದು ಹೋಗುವ ಪೌಳಿಯ ಒಡಕಿನಲ್ಲಿ ನಿಂತು ಗಟ್ಟಿ ಮಾಡುವವನನ್ನ ಹುಡುಕಿದೆ ನಾನು, ನನಗೆ ಯಾರೂ ಸಿಗಲಿಲ್ಲ. ಇವತ್ತು ನಾವು ಮನೆಯಲ್ಲಿರುವ ಹೆಣ್ಣು ಮಕ್ಕಳಾಗಿರಬಹುದು, ಕೆಲಸಕ್ಕೆ ಹೋಗುವ ಗಂಡಸರಿರಬಹುದು, ಏನೇ ಇದ್ದರೂ ಸಹ ಪ್ರಾರ್ಥನೆಯೊಟ್ಟಿಗೆ ನಾವು ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿದ್ದಾಗ ಮಾತ್ರ ಆ ದಿನದ ಕೆಲಸ ಕಾರ್ಯಗಳು ನಮಗೆ ಆಶೀರ್ವಾದವಾಗಿ ಮಾರ್ಪಾಡಾಗುತ್ತದೆ. ಆ ಬಿದ್ದು ಹೋಗಿರುವ ಯಾಕೋಬನ ಗೂಡಾರವನ್ನು ಮತ್ತೆ ನಾನು ಕಟ್ಟಿ ಎಬ್ಬಿಸುತ್ತೇನೆ ಎಂದು ವಾಗ್ದಾನ ಮಾಡಿರುವ ಪ್ರಭು ಇವತ್ತು ಬಿದ್ದು ಹೋಗಿರುವ ನಮ್ಮ ಪ್ರಾರ್ಥನಾ ಜೀವನವನ್ನು ಮತ್ತೆ ನವೀಕರಿಸಲಿ. ಮತ್ತೆ ಆ ಪ್ರಾರ್ಥನಾ ಚೈತನ್ಯವುಳ್ಳ ಅಭಿಷೇಕಕ್ಕಾಗಿ ಪ್ರಾರ್ಥನೆ ಮಾಡೋಣ. ಅಭಿಷೇಕ ನಿಮ್ಮ ಮೇಲೆ ಬಂದಾಗ ಅದು ನಿಮ್ಮನ್ನ ಶಾರೀರಿಕವಾಗಿ ಮಾನಸಿಕವಾಗಿ ಬಲಪಡಿಸಿ ತಂದೆ ಚಿತ್ತಕ್ಕನುಗುಣವಾಗಿ ಪ್ರಾರ್ಥನೆಯಲ್ಲಿ ಮುನ್ನಡೆಸಲ್ಪಡುತ್ತದೆ. Praise the Lord.
ಕರ್ತರಾದ ಯೇಸುವೆ, ಈ ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈ ದಿನದ ವಾಗ್ದಾನ, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರ ಅಭಿಷೇಕವನ್ನು ನಾನು ಸುರಿಸುತ್ತೇನೆ ಎಂದು ವಾಗ್ದಾನ ಮಾಡಿದ್ದೀರಿ. ಸ್ವರ್ಗದ ದ್ವಾರಗಳು ತೆರೆಯಲ್ಪಡಲಿ. ಈಗೋ ದಾಹದಿಂದ ಯಾರೆಲ್ಲ ಯೇಸುವೇ ನನ್ನ ಪ್ರಾರ್ಥನಾ ಜೀವನವನ್ನ ಬಲಪಡಿಸಿ, ಬಿದ್ದು ಹೋಗಿರುವ ಕುಂಠಿತಗೊಂಡಿರುವ ನನ್ನ ಪ್ರಾರ್ಥನಾ ಚೈತನ್ಯವನ್ನ ನನಗೆ ಮತ್ತೆ ನವೀಕರಿಸಿರಿ ಎಂದು ದಾಹದಿಂದ ಬೇಡುತ್ತಿದ್ದಾರೋ ಪ್ರತಿಯೊಬ್ಬರ ಮೇಲೆ ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ಅಭಿಷೇಕವಾಗಿ ಪ್ರತಿಯೊಂದು ಶರೀರದಲ್ಲಿ ತುಂಬಿಸಲ್ಪಡಲಿ. ನಾವು ಹೇಗೆ ಪ್ರಾರ್ಥಿಸಬೇಕು, ಯಾವುದಕ್ಕಾಗಿ ಪ್ರಾರ್ಥಿಸಬೇಕು ಎಂದು ತಿಳಿಯದ ನಮ್ಮ ಬಲಹೀನಾವಸ್ಥೆಯಲ್ಲಿ ನಮ್ಮನ್ನ ಬಲಪಡಿಸಿ ತಂದೆ ದೇವರ ಚಿತ್ತಕ್ಕನುಗುಣವಾಗಿ ಪ್ರಾರ್ಥನೆಯಲ್ಲಿ ನಮ್ಮನ್ನ ಮುನ್ನಡೆಸುವ ಸ್ವರ್ಗದ ಶಕ್ತಿ ಪರಿಶುದ್ಧಾತ್ಮರು, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮ ದೇಹಾತ್ಮ ಶರೀರ ಎಲುಬು ಮಾಂಸಖಂಡ ಕೈಗಳು, ಜೋತು ಬಿದ್ದ ಕೈಗಳು, ಕುಸಿದು ಹೋಗುವ ಮೊಣಕಾಲುಗಳು, ಕುಗ್ಗಿದ ಮನಸ್ಸು, ಕುಗ್ಗಿದ ಚೈತನ್ಯವನ್ನ ನವೀಕರಿಸುವಂತೆ ಮತ್ತೊಂದು ಆವರ್ತಿ ಸ್ವರ್ಗದ ದ್ವಾರಗಳು ತೆರೆಯಲ್ಪಡಲಿ. ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ನಮ್ಮನ್ನು ತುಂಬಿಸಿ ನಮ್ಮ ಪ್ರಾರ್ಥನೆ ನವೀಕರಿಸಲ್ಪಟ್ಟು ಮೊದಲಿಗಿಂತ ಎರಡು ಪಟ್ಟು ಅಭಿಷೇಕದಲ್ಲಿ, ಚೈತನ್ಯದಲ್ಲಿ, ಪವಿತ್ರಾತ್ಮರ ಕೃಪೆಯಲ್ಲಿ ಪ್ರಾರ್ಥನೆ ಮೂಲಕ ಸಕಲವನ್ನು ಜಯಿಸುವ ಶಕ್ತಿ ಮತ್ತು ಅಭಿಷೇಕ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಈ ಸಮಯದಲ್ಲಿ ದಾಹದಿಂದ ಬೇಡುತ್ತಿರುವ ಎಲ್ಲರ ಮೇಲೂ ಆ ಪ್ರಾರ್ಥನೆಯ ಅಭಿಷೇಕ ಸುರಿಸಲ್ಪಡಲಿ. ಗಂಟೆಗಟ್ಟಲೆ ಅವರು ಪ್ರಾರ್ಥನೆ ಮಾಡಲು ಸಮಯವನ್ನ ವ್ಯರ್ಥವಾಗಿ ಹಾಳು ಮಾಡದೆ ಪ್ರಾರ್ಥನೆ ಮೂಲಕ ದೇವರೊಟ್ಟಿಗೆ ಕನೆಕ್ಟ್ ಆಗಿ ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿ ಜೀವಿಸಲು ಪ್ರಾರ್ಥನೆ ಮೂಲಕ ಎಲ್ಲ ಗೋಡೆಗಳನ್ನ, ಜೆರಿಕೋ ಗೋಡೆಗಳನ್ನ ಕೆಡವಿ ಹಾಕಲು ಅವರನ್ನ ಬಲಪಡಿಸಿ, ದೃಢಪಡಿಸಿ, ಸ್ಥಿರಪಡಿಸಿ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮಲ್ಲಿ ಅಭಿಷೇಕವಾಗಿ ತುಂಬಿಸಲ್ಪಡಲಿ. ಎಸ್ತೇರಳು ಹೇಗೆ ಪ್ರಾರ್ಥನೆ ಮೂಲಕ ತನ್ನ ಕುಟುಂಬವನ್ನ, ತನ್ನ ಜನಾಂಗವನ್ನ ಸಂರಕ್ಷಣೆ ಮಾಡಿದಳು, ಅಂತ ಒಂದು ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ಪ್ರತಿಯೊಬ್ಬರ ಮೇಲೆ ಸುರಿಸಲ್ಪಡುವಂತೆ ಇದ್ದಾತನು, ಇರುವಾತನು, ಬರುವಾತನು, ಆಮೇನ್ ಎಂಬಾತನು ನಾವು ಕೇಳಿದ ಎಲ್ಲ ಪ್ರಾರ್ಥನೆಗಳಿಗೆ ಸದುತ್ತರವು ಆಮೇನ್ ಎಂದು ನಮಗೆ ಅದನ್ನು ಅನುಗ್ರಹಿಸುವ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.